Modi ಸರ್ಕಾರದ ಕ್ರಮಗಳಿಂದ ಬೆಚ್ಚಿಬಿದ್ದಿರುವ pakistan ವು ಭಾರತದ ವಿರುದ್ಧ ಹಲ್ಲು ಮಸೆಯುತ್ತಲೇ ಇದೆ. ಶಾಂತಿ ಕಾಪಾಡಲು china ಒಪ್ಪಿಗೆ ಸೂಚಿಸಿದರೂ ಕುತಂತ್ರ ಬುದ್ಧಿ ಮಾತ್ರ ಬಿಡಲ್ಲ. ಅತ್ತ ಭಾರತದ ನೆರವಿನಿಂದಲೇ ಉದಯಿಸಿದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ. ಇದರ ಮಧ್ಯೆಯೇ ನಾವು ಭಾರತದ ಪರ, ಭಾರತದ ವಿರುದ್ಧ ಪಿತೂರಿ ಮಾಡುವುದಿಲ್ಲ ಎಂದು srilanka ಅಧ್ಯಕ್ಷ ಅನುರಾ ಕುಮಾರ ದಿಸ್ಸಾನಾಯಕೆ ಹೇಳಿದ್ದಾರೆ. ಅವರು ಪ್ರಧಾನಿ ನರೇಂದ್ರ modi ಅವರಿಗೆ ಭರವಸೆ ನೀಡಿರುವುದು ಭಾರತಕ್ಕೆ ದೊಡ್ಡ ರಾಜತಾಂತ್ರಿಕ ಮುನ್ನಡೆ ಸಿಕ್ಕಂತಾಗಿದೆ. ನರೇಂದ್ರ modi ಕುಮಾರ ದಿಸ್ಸನಾಯಕೆ ಭೇಟಿ ಫಲಪ್ರದ. ಬಿಕ್ಕಟ್ಟಿನ ವೇಳೆ ಭಾರತದ ನೆರವು ನೆನೆದ srilanka ಅಧ್ಯಕ್ಷ. ಲಂಕಾ ಭಾರತದ ಪರ ನಿಂತಿರುವುದಕ್ಕೆ ಚೀನಾಗೂ ಪರೋಕ್ಷ ಹಿನ್ನಡೆ. srilanka ಅಧ್ಯಕ್ಷ ಅನುರಾ ಕುಮಾರ ದಿಸ್ಸಾನಾಯಕೆ ಅವರು ಭಾರತಕ್ಕೆ ಭೇಟಿ ನೀಡಿದ್ದು ಪ್ರಧಾನಿ ನರೇಂದ್ರ modi ಅವರನ್ನ ಭೇಟಿಯಾಗಿದ್ದಾರೆ. ಅಲ್ಲದೆ srilanka ದ ನೆಲವನ್ನು ಭಾರತದ ವಿರುದ್ಧವಾಗಿ ಎಂದಿಗೂ ಬಳಸುವುದಿಲ್ಲ ಎಂದು ಹೇಳಿರುವುದು ಚೀನಾಗೆ ಪರೋಕ್ಷ ಸಂದೇಶ ರವಾನಿಸಿದಂತಾಗಿದೆ. ಅಲ್ಲದೆ ಕೊರೋನಾ ಬಿಕ್ಕಟ್ಟಿನ ವೇಳೆ modi ಸರ್ಕಾರವು ಲಂಕಾಗೆ ಸಾವಿರಾರು ಕೋಟಿ ರೂಪಾಯಿ ನೆರವು ನೀಡಿರುವುದನ್ನು ಲಂಕಾ ಅಧ್ಯಕ್ಷ ಸ್ಮರಿಸಿದ್ದಾರೆ. ಹಾಗಾದ್ರೆ srilanka ಅಧ್ಯಕ್ಷ ಹೇಳಿದ್ದಾದ್ರೂ ಏನು? ಭಾರತ ನಮ್ಮ ಸ್ನೇಹಿತ ರಾಷ್ಟ್ರವಾಗಿದೆ. ಭಾರತ ಸರ್ಕಾರವು ನಮಗೆ ಸಂಕಷ್ಟದ ಸಮಯದಲ್ಲಿ ನೆರವಾಗಿದೆ. ಈಗಲೂ ದ್ವಿಪಕ್ಷೀಯ ಹಾಗೂ ವ್ಯವಹಾರಿಕ ಸಂಬಂಧ ಉತ್ತಮವಾಗಿದೆ. ಹಾಗಾಗಿ srilanka ದ ನೆಲವನ್ನು ಯಾವುದೇ ಕಾರಣಕ್ಕೂ ಭಾರತದ ವಿರೋಧಿಯಾಗಿ ಬಳಸಿಕೊಳ್ಳುವುದಿಲ್ಲ ಎಂಬ ಭರವಸೆಯನ್ನ ನಾನು modi ಅವರಿಗೆ ನೀಡಿದ್ದೇನೆ. ಹಾಗೆ ನೋಡಿದ್ರೆ ಭಾರತ srilanka ಸಂಬಂಧವು ಬಹುತೇಕ ಸಂದರ್ಭಗಳಲ್ಲಿ ಚೆನ್ನಾಗಿಯೇ ಇದೆ. ಲಂಕಾ ಅಧ್ಯಕ್ಷ ಪ್ರಧಾನಿಗಳು ಭಾರತದ ಪರವಾಗಿಯೇ ಇರ್ತಾರೆ. ಆದ್ರೆ ಚೀನಾದ ಸಾಲದ ಸುಳಿಗೆ ಸಿಲುಕಿರುವ srilanka ವು ಅದರ ಮುಲಾಜಿಗೆ ಸಿಲುಕಿ ಭಾರತದ ವಿರುದ್ಧ ಕುತಂತ್ರ ಮಾಡುವ ಭೀತಿ ಇದೆ. ಹಾಗಾಗಿ srilanka ಅಧ್ಯಕ್ಷರು ನೀಡಿರುವ ಹೇಳಿಕೆಯು ಭಾರತದ ಪಾಲಿಗೆ ಬಹುದೊಡ್ಡ ರಾಜತಾಂತ್ರಿಕ ಗೆಲುವು ಸಿಕ್ಕಂತಾಗಿದೆ. ಹಂಬಂಬೋಟ ಬಂದರಿನ ಮೇಲೆ china ನಿಯಂತ್ರಣ. ಚೀನಾಗೆ srilanka ನೂರು ದಶಲಕ್ಷ ಡಾಲರ್ ನೀಡಬೇಕು. ಇದಕ್ಕಾಗಿ ಬಂದರನ್ನು ನೂರು ವರ್ಷ ಲೀಸಿಗೆ ಪಡೆದ ಕುತಂತ್ರಿ china. srilanka ಸಾಲದ ಸುಳಿಗೆ ಸಿಲುಕಿದೆ. ಅದರಲ್ಲೂ ಚೀನಾದಿಂದ ಸಾಲ ಪಡೆದು ದೊಡ್ಡ ತಪ್ಪು ಮಾಡಿದೆ. ಈಗ ವರ್ಷಕ್ಕೆ srilanka ವು ಚೀನಾಗೆ ನೂರು ದಶಲಕ್ಷ ಡಾಲರ್ ಕೊಡಬೇಕು. ಆದ್ರೆ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಲಂಕಾಗೆ ಇಷ್ಟು ಹಣ ಕೊಡಲು ಆಗ್ತಾ ಇಲ್ಲ. ಇದೇ ಕಾರಣಕ್ಕಾಗಿ ಕುತಂತ್ರಿ ಚೀನಾವು ಲಂಕಾದ ಹಂಬಂಟೋಟಾ ಬಂದರನ್ನು ನೂರು ವರ್ಷಗಳವರೆಗೆ ಲೀಸ್ಗೆ ಪಡೆದಿದೆ. ಆದ್ರೆ ಇದರ ಹಿಂದೆ ಚೀನಾದ ಕುತಂತ್ರ ಷಡ್ಯಂತ್ರ ಅಡಗಿದೆ.
ಹಂಬಂಟೋಟಾ ಬಂದರಿನ ನಿಯಂತ್ರಣದ ಹಿಂದೆ ಚೀನಾದ ಕುತಂತ್ರ. ಬಂದರಿನ ಮೂಲಕ ಭಾರತದ ಮೇಲೆ ನಿಗಾ ಇರಿಸಲು ಕಮ್ಯುನಿಸ್ಟ್ ದೇಶ ಷಡ್ಯಂತ್ರ. ಹೀಗಿರುವಾಗಲೇ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದ modi. ಹೌದು, ಹಂಬಂಟೋಟಾ ಬಂದರಿನ ಮೇಲೆ ಚೀನಾ ನಿಯಂತ್ರಣ ಸಾಧಿಸುವುದು srilanka ದ ಆಂತರಿಕ ವಿಚಾರವಾದರೂ ಇದು ಭಾರತಕ್ಕೆ ಅಪಾಯಕಾರಿಯಾಗಲಿದೆ. ಯಾಕಂದ್ರೆ ಚೀನಾದ ಯುವಾನ್ ವಾಂಗ್ ಐದು ಎಂಬ ಸ್ಯಾಟಲೈಟ್ ಆಧಾರಿತ ಹಡಗು ಹಂಬಂಟೋಟಾ ಬಂದರನ್ನ ಪ್ರವೇಶಿಸಿದ್ರೆ ಸಾಗರದಲ್ಲಿ ಚೀನಾ ಭಾರತದ ಮೇಲೆ ನಿಗಾ ಇರಿಸಬಹುದಾಗಿದೆ, ಗೌಪ್ಯ ಕಾರ್ಯಾಚರಣೆ ಮಾಡಬಹುದಾಗಿದೆ. ಹಾಗಾಗಿ ಚೀನಾವು ಭಾರತದ ವಿರುದ್ಧ ಮಾಡುವ ಕುತಂತ್ರವನ್ನು ತಡೆಯಲು ನಮಗೆ srilanka ದ ನೆರವು ಬೇಕು. ಅದನ್ನು modi ಅವರು ಚಾಣಾಕ್ಷತನದಿಂದ ಒಂದೇ ಭೇಟಿಯಲ್ಲಿ ಪಡೆದಿರುವುದು ಉತ್ತಮ ನಡೆ ಎಂದೇ ವಿಶ್ಲೇಷಿಸಲಾಗಿದೆ. ಸಿಪಿಇಸಿ ಬಿಆರ್ಐ ಮೂಲಕ ಚೀನಾದ ಕಪಿಮುಷ್ಟಿಯಲ್ಲಿ pakistan, ಮಾಲ್ಡೀವ್ಸ್ ಅನ್ನು ಭಾರತದ ವಿರುದ್ಧ ಎತ್ತುಕಟ್ಟುತ್ತಿರುವ ಚೀನಾ. ಆದ್ರೆ ಲಂಕಾ ವಿಷಯದಲ್ಲಿ ಸೋತು ಹೋಯಿತೇ ಕಮ್ಯುನಿಸ್ಟ್ ರಾಷ್ಟ್ರ? ನೆರೆ ರಾಷ್ಟ್ರದ ಆರ್ಥಿಕ ದುಸ್ಥಿತಿಯನ್ನು ದುರ್ಬಳಕೆ ಮಾಡಿಕೊಳ್ಳುವ ಚೀನಾ ಹಣಕಾಸು ನೆರವು, ಅಭಿವೃದ್ಧಿ ಯೋಜನೆಗಳ ಆಮಿಷವೊಡ್ಡಿ ಆ ದೇಶವನ್ನ ದಿವಾಳಿ ಮಾಡ್ತಾ ಇದೆ. ಸಿಪಿಇಸಿ, ಬಿಆರ್ಐ ಯೋಜನೆಗಳ ಹೆಸರಿನಲ್ಲಿ ಸಾಲ ಕೊಟ್ಟು ಕೊಟ್ಟು pakistan ವನ್ನ ಚೀನಾ ದಿವಾಳಿ ಎಬ್ಬಿಸಿದೆ. ಮಾಲ್ಡೀವ್ಸ್ಗೂ ಹಣದ ಆಸೆ ತೋರಿಸಿ ಭಾರತದ ವಿರುದ್ಧ ಎತ್ತಿಕಟ್ಟುತ್ತಿದೆ. ಇಂತಹ ಹೊತ್ತಿನಲ್ಲೇ srilanka ದ ಅಧ್ಯಕ್ಷರನ್ನು ಭೇಟಿ ಮಾಡಿರುವ modi ಯು ಅವರ ಬೆಂಬಲವನ್ನ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಭಾರತಕ್ಕೆ ದೊರೆತ ದೊಡ್ಡ ರಾಜತಾಂತ್ರಿಕ ಮುನ್ನಡೆ ಎಂದೇ ಹೇಳಲಾಗ್ತಾ ಇದೆ.
Karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.